ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ಮಿಂಡಿಯಾ ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ.
ಆತ್ಮೀಯರೇ ನಮಸ್ಕಾರ, sakkat suddi ಡಾಟ್ ಕಾಮ್ಗೆ ಸ್ವಾಗತ. ನಿನ್ನೆ ನಮಗೆಲ್ಲರಿಗೂ ಕೂಡ ಬಹಳ ವಿಶೇಷವಾದಂತಹ ದಿನ. ಯಾಕಂದ್ರೆ ನಮ್ಮ ಹೆಮ್ಮೆಯ ವೀರ ಸೈನಿಕ ವಿಂಗ್ ಕಮಾಂಡರ್ abhinandan varthaman ಭಾರತಕ್ಕೆ ಮರಳಿ ಬಂದಂತಹ ವಿಶೇಷವಾದಂತಹ ದಿನ. ಇಡೀ ಭಾರತ ದೇಶ ಕಳೆದ ಎರಡು ದಿನಗಳಿಂದ ಕಾತರದಿಂದ ಕಾಯ್ತಾ ಇತ್ತು, ಯಾವಾಗ ನಮ್ಮ ವಿಂಗ್ ಕಮಾಂಡರ್ ಭಾರತಕ್ಕೆ ಮರಳಿ ಬರ್ತಾರೆ ಅನ್ನುವಂತಹದ್ದು. ನೋಡಿ, ಇಲ್ಲಿ ನಾವು ಗಮನಿಸಬೇಕಾದ್ದೇನಪ್ಪಾ ಅಂದ್ರೆ, ಅನೇಕ ಜನ ಹುಟ್ಟುತ್ತಾರೆ, ಅನೇಕ ಜನ ಸಾಯ್ತಾರೆ. ಆದರೆ ಈ ಸಾವು ಮತ್ತು ಬದುಕಿನ ನಡುವಿನ ಜೀವನ ಇದೆಯಲ್ಲ, ಅದು ಸಾರ್ಥಕ್ಯವಾಗಬೇಕು ಅನ್ನುವಂತಹದ್ದು. ಸೊ ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸಿ ಹೋಗಕ್ಕೆ ಅಂತ ನಾವು ಹಾಡು ಕೇಳ್ತೀವಿ. ಆ ಹುಟ್ಟು ಸಾವಿನ ನಡುವಿನ ಬದುಕೇನಿದೆ ಅದು ಸಾರ್ಥಕ್ಯವಾಗಬೇಕು, ಅದು ಸಾಧನೆಯಾಗಬೇಕು, ಅದು ಒಂದು ದೇಶ ಹೆಮ್ಮೆ ಪಡುವಂತಾಗಬೇಕು ಅನ್ನುವಂಥದ್ದು ನಾವು ಅನೇಕ ಸೈನಿಕರನ್ನ, ಅವರ ವೀರ ಶೌರ್ಯವನ್ನ ನಾವು ನೋಡಿ ತಿಳ್ಕೊಂಡಿದ್ದೇವೆ.
ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ. ಓ.
ಈ ವಿಂಗ್ ಕಮಾಂಡರ್ abhinandan varthaman ವಿಚಾರಕ್ಕೆ ಬಂದ ಹಾಗೆ, ಒಬ್ಬ ಯೋಧ ಹೇಗಿರ್ತಾನೆ, ಒಬ್ಬ ಸೈನಿಕ ಹೇಗಿರ್ತಾನೆ, ಆತನ ಧೈರ್ಯ ಹೇಗಿರುತ್ತೆ, ಸಾಹಸ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೋದು. ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಶತ್ರು ದೇಶಕ್ಕೆ ಹೋಗಿ ಪ್ಯಾರಾಚೂಟ್ ಮೂಲಕ ಇಳಿದಂತಹ ಒಬ್ಬ ಸೈನಿಕನ ಪರಿಸ್ಥಿತಿ ಹೇಗಿರುತ್ತೆ. ಯಾಕಂದ್ರೆ ಶತ್ರು ದೇಶದ ಪ್ರತಿಯೊಬ್ಬರು ಕೂಡ ಆ ಒಂದು ರಣೋತ್ಸಾಹದಲ್ಲಿರ್ತಾರೆ. ಅವ್ರಿಗೇನು ಭವ್ಯವಾದ ಸ್ವಾಗತ ಸಿಕ್ಕಿಲ್ಲ. ಅಲ್ಲಿನ ಸಾರ್ವಜನಿಕರು ಅಥವಾ ಅಲ್ಲಿ ಸಾಕಷ್ಟು ಹಿಂಸೆ ಮಾಡಿದ್ದಾರೆ. ಫಿಸಿಕಲಿ ಅವರನ್ನ ಹೊಡೆದಿರ್ತಕ್ಕಂಥದ್ದು ಅವರ ಮುಖವನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ. But in spite of that, ಅವರಲ್ಲಿ ಆ ಮುಖದಲ್ಲಿದ್ದಂತಹ ಧೈರ್ಯ, ಆ ಗತ್ತೇನಿದೆ, ಅದು ಪ್ರತಿಯೊಬ್ಬ ಯುವಕನಿಗೂ, ಪ್ರತಿಯೊಬ್ಬ ಯುವತಿಗೂ, ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಒಂದು ಸ್ಫೂರ್ತಿಯ ಕಿಡಿಯನ್ನು ಹತ್ತಿಸುವಂತಹದ್ದು. My dear friends, ಬದುಕು ನಾವೆಲ್ಲರೂ ಕೂಡ ನಮ್ಮದೇ ಆದ ಒಂದು ಚೌಕಟ್ಟಿನಲ್ಲಿ ಕಳೀತಾ ಇರ್ತೇವೆ. ಆದರೆ ಒಬ್ಬ ಸೈನಿಕನ ಮನಸ್ಥಿತಿ ಹೇಗಿರುತ್ತೆ ನೋಡಿ. ಅವರು ಸಿಕ್ಕ ತಕ್ಷಣ ಅವರನ್ನ ಮಿಲಿಟರಿ ವಶಕ್ಕೆ ಕೊಡುವಂತಹ ದೃಶ್ಯ, ಮತ್ತೆ ಮೊದಲನೇ ಸಲ ಪಾಕಿಸ್ತಾನ ವಿಡಿಯೋ ಏನು ರಿಲೀಸ್ ಮಾಡ್ತು ಅಂದರೆ ಒಬ್ಬ ಶತ್ರು ದೇಶದ ಸೈನಿಕನ ಕೈಗೆ ನಮ್ಮ ಸೈನಿಕ ಸಿಗಾಕೊಂಡಾಗ ಹೇಗಿರುತ್ತೆ ಪರಿಸ್ಥಿತಿ ಎನ್ನುವಂತಹ ಆ ಕ್ರೌರ್ಯ ನಮಗೆ ಕಾಣಿಸ್ತು. ಅದರ ನಡುವೆ ಆ ಅಭಿನಂದನ್ ಧೈರ್ಯ, ಸಾಹಸ, ಆ ಬಾಡಿ ಲ್ಯಾಂಗ್ವೇಜ್, ಮಾತಿನಲ್ಲಿದ್ದಂತಹ ಗತ್ತು, ಮುಖದಲ್ಲಿದ್ದಂತಹ ಗಡಸು ನಮಗೆ ಒಬ್ಬ ಸೈನಿಕನ ತಾಕತ್ತೇನು ಅನ್ನುವಂತಹದನ್ನ ಹೇಳ್ತು. ಅದು ಬರೀ ಚಿತ್ರವಲ್ಲ, ಅನೇಕ ಭಾವಗಳ ಒಂದು ಪ್ರತಿಬಿಂಬವಾಗಿ ನಮಗೆ ಕಾಣಿಸಿದೆ. ಮನುಷ್ಯ ಎಲ್ಲೋ ಹುಟ್ಟತಾನೆ, ಎಲ್ಲೋ ಸಾಯ್ತಾನೆ, ಆದರೆ ಇಡೀ ದೇಶದ ಹೆಮ್ಮೆಯ ಮಗನಾಗಿ abhinandan ವರ್ತಮಾನ್ ನಮಗೆ ಒಬ್ಬ ದೊಡ್ಡ ಹೀರೋ ಆಗಿ ಕಾಣಿಸ್ತಾನೆ. ಯಾಕಂದ್ರೆ ಶತ್ರು ದೇಶದಲ್ಲಿ ನಲವತ್ತೆಂಟು ಗಂಟೆಗಳಿಗೂ ಹೆಚ್ಚಿನ ಸಮಯವನ್ನು ಕಳೆದು ಅವರ ಮಿಲಿಟರಿ ಸುಪರ್ದಿಲಿದ್ದು ಅವರು ಕೇಳುವಂತಹ ಪ್ರಶ್ನೆಗಳು ಅಥವಾ ಅವರು ಇವರನ್ನ ಅನುಮಾನಿಸುವಂತಹ ರೀತಿ, ಸೊ ಇವೆಲ್ಲವೂ ಕೂಡ ಎಲ್ಲಿಂದ ಬಂದೆ, ಹೇಗೆ ಬಂದೆ, so what is your source, where are you from, ಈಗ ಅನೇಕ ಪ್ರಶ್ನೆಗಳು ನಮಗೆ ವಿಡಿಯೋ ರಿಲೀಸ್ ಮಾಡಿರೋದ್ರಲ್ಲಿ ಕೇವಲ ಕೆಲವು ರೆಡಿ ಕ್ವಶನ್ಸ್ ನಾವು ನೋಡ್ಬೋದು. But in spite of that ಅಲ್ಲಿ ಏನ್ ನಡೆದಿದೆಯೋ ಅದು ಕೇವಲ ಅಭಿನಂದನೆಗೆ ಮಾತ್ರ ತಿಳಿದಿರ್ಲಿಕ್ಕೆ ಸಾಕು. ಯಾಕಂದ್ರೆ ಶತ್ರು ದೇಶವಿನ ಸೈನ್ಯ ಭಾರತೀಯ ಸೈನಿಕನನ್ನ ಬಹಳ ಡಿಪ್ಲೊಮ್ಯಾಟಿಕ್ ಆಗಿ ನಡೆಸ್ಕೊಳ್ಳುತ್ತೆ ಅಂತನೋ ಅಥವಾ ಪ್ರಶ್ನೆ ಕೇಳುತ್ತೆ ಅಂತನೋ ನಾವು ಅಂದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದರಲ್ಲೂ ಪಾಕಿಸ್ತಾನದಂತಹ ಒಂದು ದೇಶ, ಪಾಕಿಸ್ತಾನದ ಸೈನ್ಯ ಹೀಗೆ ನಡೆಸ್ಕೊಳ್ಳುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ನಮ್ಗೆ ಇದುವರೆಗೂ ಸಿಕ್ಕಂತಹ ವಿಡಿಯೋಗಳನ್ನು ನೋಡಿದಾಗ ಬಲಿಷ್ಠವಾದಂತಹ, ಗಟ್ಟಿಯಾದಂತಹ ಮತ್ತು ಸಮರ್ಥವಾದಂತಹ ಒಬ್ಬ ಸೇನಾನಿಯನ್ನ ಶತ್ರು ದೇಶ ಹೇಗೆ ನಡೆಸ್ಕೊಂಡಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಲ್ಲಿದ್ದುಕೊಂಡು ನಮ್ಮ ಭಾರತೀಯ ಸೈನ್ಯದ ಬಗ್ಗೆ ಮತ್ತೆ ಇಲ್ಲಿನ ಏನು ಆ ಸೀಕ್ರೆಸಿ ಅಂತ ಕರಿತೀವಿ, ಸೊ ಆ ಒಂದು ವಿಚಾರಗಳನ್ನ ಬಿಟ್ಟು ಕೊಡದೆ ಅವ್ರು ಏನೇ ಕೇಳಿದ್ರು ಕೂಡ I am not suppose to tell all those things ಅಂತ ಅವ್ರು ಹೇಳುವಂತಹ ವಿಧಾನ, ಅವ್ರಿಗೆ ಫಿಸಿಕಲಿ ನೋವಾಗಿದೆ ಅಂತ ಗೊತ್ತಾಗ್ತಿದೆ, ಅದರ ನಡುವೆ ಕೂಡ ಅವರು ಬಿಹೇವ್ ಮಾಡ್ತಿದ್ದಂತಹ ರೀತಿ, ಇದೆಲ್ಲವೂ ಕೂಡ ಒಬ್ಬ ಸೈನಿಕನನ್ನ ಹೇಗೆ ತಯಾರು ಮಾಡಿರುತ್ತೆ ಅನ್ನುವಂತಹ ಒಂದು ಚಿತ್ರಣ ನಮಗೆ ಗೊತ್ತಾಗುತ್ತೆ. ಇವತ್ತು ನಾವು ನೋಡ್ತೀವಿ, ಬದುಕಲ್ಲಿ ಒಂದು ಸಣ್ಣ ಸಮಸ್ಯೆ ಬಂದ್ರೆ ಸಾಕು ಬದುಕೆ ಮುಗಿದು ಹೋಯಿತು ಅಂದುಕೊಳ್ಳುವಂತಹ ಮಂದಿಯ ನಡುವೆ ಇಂತಹ ವೀರರು, ಇಂತಹ ಶೂರರು ನಮಗೆ ದೊಡ್ಡ ಮಾದರಿ. ಸೊ ಇಂತಹ ಸೈನಿಕರು ನಮಗೆ ಒಂದು ದೊಡ್ಡ ಶಕ್ತಿ, ಒಂದು ದೊಡ್ಡ ಬಲ. ಸೊ ಇಂತಹವರ ನೋಡಿದಾಗ ನಾವು ಕಲಿಬೇಕಾದದ್ದು, ಏನಾದರೂ ಸರಿ ನಾವು ನಮ್ಮ ದೇಶಕ್ಕೋಸ್ಕರ ಏನನ್ನಾದರೂ ಮಾಡಬೇಕು, ನಮ್ಮ ಸಮಾಜಕ್ಕೋಸ್ಕರ ಏನನ್ನಾದರೂ ಮಾಡಬೇಕು ಅನ್ನುವಂಥ ಮಿನಿಮಮ್ ಆ ಜವಾಬ್ದಾರಿ, ಆಸೆ, ಆ ಉತ್ಸಾಹ ನಮ್ಮಲ್ಲಿ ಬರಬೇಕಾಗುತ್ತೆ. ಇಡೀ ಭಾರತೀಯರು ನೂರ ಮೂವತ್ತು ಕೋಟಿ ಜನ ನಿನ್ನೆ ಸಂಜೆ ರಿಲೀಸ್ ಆಗ್ತಾರೆ ಎಂದಾಗ ಅಥವಾ ಸಂಜೆ ಭಾರತಕ್ಕೆ ಕಳಿಸ್ಕೊಡ್ತಾರೆ ಎಂದಾಗ ಬಹಳ ಕಾತರದಿಂದ ಕಾಡ್ತಾ ಇದ್ವಿ. ಇದರ ನಡುವೆ ಪಾಕಿಸ್ತಾನ ಸುಮಾರು ನಾಲ್ಕು ನಾಲ್ಕೂವರೆ ತಾಸು ವಿಳಂಬ ಮಾಡುತ್ತೆ. ಸೊ ಬಹಳ ಬೇಗ ಮುಗಿಯಬೇಕಾದಂತಹ ಪ್ರೊಸೀಜರ್ಸ್ನ ಎಲಾಬ್ರೇಟ್ ಮಾಡ್ತಾ ಹೋಯಿತು. ಸೊ ಇಲ್ಲೇ ಆ ದೇಶದ ಆ ಬುದ್ಧಿ ಗೊತ್ತಾಗತ್ತೆ. ಆದರೆ ಅದರ ನಡುವೆ ಯಾವಾಗ ಭಾರತದ ಬಾರ್ಡರ್ಗೆ ತಮ್ಮ ಮೊದಲ ಹೆಜ್ಜೆ ಇಟ್ಟುಕೊಂಡು ಅಭಿನಂದನ್ ವರ್ತಮಾನ್ ಬಂದರು, ಇಡೀ ದೇಶ ಒಕ್ಕೊರಲಿನಿಂದ ಜಯ ಹಿಂದ್ ಅಂತ ಹೇಳಿದೆ. ಇಡೀ ದೇಶ ಹೆಮ್ಮೆ ಪಟ್ಟಿದೆ. ತಮ್ಮ ಮನೆಯ ಮಗ ತಮ್ಮ ಮನೆಗೆ ಬಂದಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದೆ. ಅದಲ್ವೇ ಅಭಿಮಾನ, ಅದಲ್ವೇ ಪ್ರೀತಿ. ವ್ಯಕ್ತಿ ಒಂದು ಶಕ್ತಿಯಾಗುವಂತಹ ರೀತಿ ಇದೆ ಅಲ್ವಾ? ನಾವು ನೋಡುವ ಹಾಗೆ ಒಂದು ದೇಶ, ಅದರ ಅಭಿಮಾನ, ಅದರ ಸಾಮರ್ಥ್ಯ, ಅದರ ಯುದ್ಧ ಸಾಮರ್ಥ್ಯ, ಶತ್ರು ದೇಶದ ಕಡೆಗೆ ಸದಾ ಇಡುವಂತಹ ಆ ಒಂದು ನೋಟ, ಇವೆಲ್ಲದರ ನಡುವೆ ನಮ್ಮ ಸೈನಿಕ ಪಾಕಿಸ್ತಾನದಿಂದ ಸೇಫ್ ಆಗಿ ಅಷ್ಟೇ ಕಾನ್ಫಿಡೆಂಟ್ ಆಗಿ ನಮ್ಮ ದೇಶಕ್ಕೆ ಮರಳಿದ್ದಾನೆ ಅಂದರೆ ಅದು ಸೈನಿಕನ ಮಾನಸಿಕ ದೈಹಿಕ ಗಟ್ಟಿತನಕ್ಕೆ ಸಾಕ್ಷಿ. ಮತ್ತು ಆತನ ನಡವಳಿಕೆ, ಆತನ ಮಾತು, ಆತನ ಗತ್ತು ನಮ್ಮ ದೇಶದ ಸೈನಿಕನ ಆ ತಾಕತ್ತನ್ನು ತೋರಿಸುತ್ತೆ. My dear friends, ಇದು ನಮ್ಮ ದೇಶದ ಸೈನ್ಯದ ವೈಶಿಷ್ಟ್ಯ. ಮತ್ತು ಇಲ್ಲಿ ಎಲ್ಲೆಲ್ಲಿ ಸಾಧ್ಯವಿದೆ ಅಲ್ಲೆಲ್ಲವೂ ಕೂಡ ನಾವು ನಮ್ಮ ದೇಶ, ನಮ್ಮ ಅಭಿಮಾನ ಅನ್ನುವಂಥದ್ದನ್ನು ನಾವು ಬೆಳೆಸ್ಕೊತಾ ಹೋಗಬೇಕು. ಹಾಗೆಯೇ ಫ್ರೆಂಡ್ಸ್, ಒಂದು ಯುದ್ಧಕ್ಕೆ ಒಬ್ಬ ಸೈನಿಕನನ್ನ ಕಳಿಸ್ಬೇಕಾದ್ರೆ ಯಾವುದೇ ದೇಶ ಆತನ ಸಾಮರ್ಥ್ಯವನ್ನ, ಆತನ ಹಾನೆಸ್ಟಿಯನ್ನ, ಆತನ ಶಕ್ತಿಯನ್ನ, ಆತನ ಮನೋಸ್ಥೈರ್ಯವನ್ನ ಪರಿಗಣಿಸುತ್ತೆ. ಸೊ ಈ ನಿಟ್ಟಿನಲ್ಲಿ ಅಭಿನಂದನ್ ಬಳಸಿದಂತಹ ಯುದ್ಧ ವಿಮಾನ, ಆತ ನಡೆಸುತ್ತಿದ್ದಂತಹ ರೀತಿ ಇರಬಹುದು, ಮತ್ತೆ ಆತ ಪ್ಯಾರಾಚೂಟ್ ಮೂಲಕ ನೆಲಕ್ಕೆ ಇಳಿದಂತಹ ಸಂದರ್ಭ ಇರಬಹುದು. ಇದನ್ನೆಲ್ಲ ಒಂದ್ಸಲ ರೀಕಾಲ್ ಮಾಡಿಕೊಂಡ್ರೆ ನಮಗನ್ಸೋದೇನಪ್ಪ ಅಂದರೆ, ಆತ ಹೋಗಿ ಪ್ಯಾರಾಚೂಟ್ ಮೂಲಕ ಇಳಿದಾಗ ಒಂದಷ್ಟು ಜನ ಯುವಕರು ಬಂದು ಅಟ್ಯಾಕ್ ಮಾಡ್ಲಿಕ್ಕೆ ನೋಡಿದಾಗ, ಸೊ ಅಲ್ಲಿ ಏನು ಹಿಮ್ಮುಖವಾಗಿ ಒಂದು ಅರ್ಧ ಕಿಲೋಮೀಟರ್ ಓಡಿ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಫೈರ್ ಮಾಡಿ ಅಥವಾ ಪಿಸ್ತೂಲ್ ತೋರಿಸಿ ಈ ಥರ ಎಲ್ಲ ಮಾಡಿ ಹೋಗಿ ತನ್ನಲ್ಲಿದ್ದಂತಹ ದಾಖಲಾತಿಗಳನ್ನು ಒಂದು ಪುಟ್ಟ ಸರೋವರದಂತಹ ನೀರಿನಲ್ಲಿ ಅದನ್ನು ವ್ಯಾನಿಷ್ ಮಾಡುವಂತಹ, ಆ ಕಾಗದಗಳನ್ನು ಹರಿದಾಕುವಂತಹದ್ದು, ಕಾಗದಗಳನ್ನು ನುಂಗುವಂತಹದ್ದು, ಈ ಥರದ್ದೆಲ್ಲ ಮಾಡಿದೆ ಅಂತ ಪಾಕಿಸ್ತಾನ ಪತ್ರಿಕೆಗಳೇ ವರದಿ ಮಾಡಿದ್ದಾವೆ. ಅಂದರೆ ಒಬ್ಬ ಸೈನಿಕನ ತನ್ನ ದೇಶದ ಸೀಕ್ರೆಸಿಯನ್ನು ಮೇಂಟೈನ್ ಮಾಡಬೇಕು, ಅದನ್ನು ಎಲ್ಲೂ ಬಿಟ್ಕೊಡ್ಬಾರ್ದು ಅನ್ನುವಂಥದ್ದು, ಯಾವ ಪರಿಸ್ಥಿತಿಲಿದ್ದೀನಿ, ಎಷ್ಟು ಜನ ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋದ್ರ ನಡುವೆ ಕೂಡ ಆ ಅಲರ್ಟ್ನೆಸ್ ಇದೆಯಲ್ಲ, so hats off to Abhinandan.
ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ಮಿಂಡಿಯಾ ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ.
ಇದು ನಮ್ಮ ಸೈನಿಕರಿಗಿರುವಂತಹ ತಾಕತ್ತು. ಹಾಗೆಯೇ ಅಲ್ಲಿ ಇವರನ್ನ ಅಟ್ಯಾಕ್ ಮಾಡಲಿಕ್ಕೆ ಬಂದಾಗ, ಇವರನ್ನ ಹಿಡ್ಕೊಂಡು ಮಿಲಿಟರಿಗೆ ಒಪ್ಪಿಸ್ಲಿಕ್ಕೆ ಬಂದಾಗ ಆ ವಿಡಿಯೋ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಯಾವ ರೀತಿ ಅವ್ರು ಬಿಹೇವ್ ಮಾಡಿದ್ದಾರೆ, ಯಾವ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಒಬ್ಬ ಸೈನಿಕನನ್ನ ಶತ್ರು ದೇಶದ ಒಂದಷ್ಟು ಮಂದಿ ಸೇರ್ಕೊಂಡು ಹೀಗೆ ಮಾಡ್ತಾರೆ ಅನ್ನೋದಾದ್ರೆ ಎಂತಹ ಸೈನಿಕನು ಕೂಡ ರೋಷ ಉಕ್ಕುತ್ತೆ. ಕುಂತಲ್ಲೇ ಅವ್ರನ್ನೆಲ್ಲ ಸ್ಮ್ಯಾಶ್ ಮಾಡುವಂತಹ ಅಷ್ಟು ಕೋಪ ಬರುತ್ತೆ. ಬಟ್ ಅಲ್ಲಿ ಪರಿಸ್ಥಿತಿ ಹಾಗಿತ್ತು. ಇದರ ನಡುವೆ ಅಭಿನಂದನ್ನ ಅವರಿಗೆ ಒಪ್ಪಿಸಿದಂತಹ ರೀತಿ, ಆ ಚಿತ್ರ ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತೆ, ಇಡೀ ಮುಖ ರಕ್ತ ಸಿಕ್ತವಾಗಿರುತ್ತೆ, ಒಂದು ಫಸ್ಟ್ ಏಡ್ ಆಗಿರೋದಿಲ್ಲ. ಸೊ ಅದಾದ ಒಂದು ದಿನದ ಮೇಲೆ ಒಂದು ವಿಡಿಯೋ ಮಾಡಿ ಟೀ ಕೊಟ್ಬಿಟ್ಟು ಎಲ್ಲಿಂದ ಬಂದಿದ್ದೀರಾ ಏನು ಅಂತ ಅವರ ಪ್ರಶ್ನೆ ಕೇಳುವಂತಹ ಒಂದು ವಿಡಿಯೋನ ರಿಲೀಸ್ ಮಾಡ್ತು. ಬಟ್ ಎಲ್ಲದರಲ್ಲೂ ನಮಗೆ ಕಾಣುವಂತಹದ್ದು ಆ ವೀರತ್ವ, ಆ ಶೂರತ್ವ, ಆ ಸಿಂಹ ಗರ್ಜನೆ ಅನ್ನುವಂಥದ್ದೇನಿದೆ, ಸೊ ಆ ರೀತಿಯ ಒಂದು ಅಭಿಮಾನ ಮತ್ತೆ ಧೈರ್ಯ ಅಭಿನಂದನ್ ವರ್ತಮಾನ್ ಮುಖದಲ್ಲಿ, ಅವರ ನಡವಳಿಕೆಯಲ್ಲಿ, ಅವರ ಮಾತಿನ ಗತ್ತಿನಲ್ಲಿ ಕಾಣುತ್ತೆ. ಆತ್ಮೀಯರೇ, ಸೊ ನಾನು ಆರಂಭದಲ್ಲೇ ಹೇಳಿದೆ, ಹುಟ್ಟಬಹುದು ಸಾಯಬಹುದು, ಆದರೆ ಆ ಎರಡರ ನಡುವಿನ ಬದುಕೇನಿದೆ ಅದು ಸಾರ್ಥಕ್ಯಗೊಳಿಸಬೇಕಾದ್ರೆ ನಾವು ಸಾರ್ಥಕವಾದ ಕೆಲಸವನ್ನು ಮಾಡಬೇಕು. ಆ ಸಾರ್ಥಕವಾದ ಕೆಲಸವನ್ನು ನಾವು ಮಾಡಬೇಕಾದ್ರೆ ನಮ್ಮ ದೇಶ, ನಮ್ಮ ನಾಡು, ನಮ್ಮ ನುಡಿ ಅನ್ನುವಂತಹ ಅಭಿಮಾನ, ಪ್ರೀತಿ ನಮಗಿರಬೇಕು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತಾರೆ. ಸೊ ನಾವು ಹುಟ್ಟಿದಂತಹ ನೆಲ ಸ್ವರ್ಗಕ್ಕೆ ಸಮ ಅನ್ನುವಂತಹ ಆ ಮಾತೇನಿದೆ, ಸೊ ಅದನ್ನು ನಾವು ಕಾಯ ವಾಚ ಮನಸ ಪಾಲಿಸಿ ನಮ್ಮ ನಮ್ಮ ಕೆಲಸಗಳಲ್ಲಿ, ನಮ್ಮ ನಮ್ಮ ಇತಿಮಿತಿಗಳಲ್ಲಿ ಅದನ್ನು ತೋರಿಸಿದ್ದೇ ಆದರೆ ಎಲ್ಲರೂ ಕೂಡ ಏನು ಬಾರ್ಡ್ರಿಗೆ ಹೋಗಿ ಯುದ್ಧ ಮಾಡಬೇಕಾಗಿಲ್ಲ. ನಾವು ಮಾಡುವ ಕೆಲಸದಲ್ಲಿ, ನಾವು ಮಾಡುವ ಕಾಯಕದಲ್ಲಿ, ನಾವು ತೋರುವ ಪ್ರೀತಿಯಲ್ಲಿ ಮತ್ತು ನಮ್ಮ ದೇಶವನ್ನು ನಾವು ಗೌರವಿಸುವ ರೀತಿಯಲ್ಲಿ ನಾವು ಅದನ್ನು ಮಾಡಬಹುದು. ಹಾಗಾಗಿನೇ ಇವತ್ತು ನಮ್ಮ ಭಾರತದ ಹೀರೋ abhinandan ವರ್ತಮಾನ್ ಇಡೀ ದೇಶಕ್ಕೆ ಮಗನಾಗಿ ಅದೆಷ್ಟೋ ಜನ ಪೂಜೆ ಮಾಡಿದ್ದಾರೆ, ಅದೆಷ್ಟೋ ಜನ ಪ್ರಾರ್ಥನೆ ಮಾಡಿದ್ದಾರೆ, ಅದೆಷ್ಟೋ ಜನ ಕಾತರದಿಂದ ಕಾಯ್ದಿದ್ದಾರೆ, ಅದೆಷ್ಟೋ ಜನ ಊಟ ಬಿಟ್ಟಿದ್ದಾರೆ, ಆದಷ್ಟು ಬೇಗ ಮಗ ಮನೆಗೆ ಬರಲಿ ಅನ್ನುವಂತಹ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಅಲ್ವಾ ಪ್ರೀತಿ, ಇದೇ ಅಲ್ವಾ ಮನುಷ್ಯ ಮನುಷ್ಯರ ನಡುವಿನ ಸಂಬಂಧ, ಇದೇ ಅಲ್ವಾ ಒಂದು ಅಂತಃಕರಣ, ಇದೇ ಅಲ್ವಾ ಒಂದು ಆನಂದ. ಹಾಗಾಗಿನೇ ಇಂದು ನಮ್ಮೆಲ್ಲರ ಪಾಲಿಗೆ ಹೀರೋ, ನಮ್ಮ ಪಾಲಿನ ಹೆಮ್ಮೆಯ ಸೈನಿಕ ಅಭಿನಂದನ್ ವರ್ತಮಾನ್, ಈ ದೇಶದ ಹೆಮ್ಮೆಯ ಮಗ. ಇಂತಹ ಅದೆಷ್ಟೋ ಸೈನಿಕರು ನಮ್ಮ ನಡುವೆ ಇದ್ದಾರೆ. ಅವರ ಸಾಹಸ ನಮಗೆ ಅನೇಕ ಸಲ ಗೊತ್ತಾಗೋದೇ ಇಲ್ಲ. ಆದರೂ ಕೂಡ ಆ ಸೈನಿಕನನ್ನು ಸದಾ ಸ್ಮರಿಸುವಂತಹ ಸೈನಿಕನನ್ನು ಸದಾ ಗೌರವಿಸುವಂಥ ಮತ್ತು ಆ ಸೈನಿಕನ ತ್ಯಾಗವನ್ನು ನಾವು ನೆನಪಿಸಿಕೊಳ್ಳುವಂಥ ಮನಸ್ಸು ಮತ್ತು ಜಾಗೃತಿ ಸದಾ ನಮಗಿರಬೇಕು. ಫ್ರೆಂಡ್ಸ್, ಹುಟ್ಟು ಸಾವು ಎಲ್ಲರ ಬದುಕಿನಲ್ಲೂ ಸಹಜ. ಹುಟ್ಟು ಸಾವು ಪ್ರತಿಯೊಂದು ಜೀವಿಗೂ ಅದು ಅನ್ವಯ. ಆದರೆ ಹುಟ್ಟು ಮತ್ತು ಸಾವಿನ ನಡುವೆ ಒಂದಷ್ಟು ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಹೋಗುವಂತಹ, ಇಡೀ ದೇಶವೇ ಹೆಮ್ಮೆ ಪಡುವಂತಹ ಕಾರ್ಯ ಮಾಡುವಂತಹ ಯಾರೇ ಆದರೂ ಕೂಡ ಅಭಿನಂದನಾರ್ಹರು. ಅದು ನಿಜವಾದ ಸಾಧನೆಯಾಗತ್ತೆ. ಅಂತಹ ಅನೇಕ ಸಾಧಕ ಸೈನಿಕರು, ಧೈರ್ಯಶಾಲಿ ಸೈನಿಕರು ನಮ್ಮ ನಡುವೆ ಇದ್ದಾರೆ, ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಇದರ ನಡುವೆ ಸದಾ ನಮ್ಮ ಗಡಿಯನ್ನು ಕಾಯುತ್ತಾ ಇಡೀ ದೇಶವನ್ನು ಸುರಕ್ಷಿತವಾಗಿ ಇರಿಸಿರುವಂತಹ ಅದೆಷ್ಟೋ ಸೈನಿಕರಿಗೆ, ಅವರ ತ್ಯಾಗಕ್ಕೆ, ಅವರ ಬಲಿದಾನಕ್ಕೆ ಮತ್ತು ನಾವಿದ್ದೇವೆ ನೀವು ಬೆಚ್ಚಗಿರಿ ಅಂತ ಹೇಳುವಂತಹ ಆ ಭಾವಕ್ಕೆ sakkat suddi ಡಾಟ್ ಕಾಮ್ನ ಒಂದು ದೊಡ್ಡ ಸಲಾಂ. ಜೈ ಹಿಂದ್, ಜೈ ಭಾರತ್.
ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸಿ ಹೋಗೋಕೆ. ಓ.
For more programs, kindly subscribe Sakkat Suddi on YouTube channel and follow us Facebook, Twitter and Instagram.